ಹ್ಞೂ ಈಗ ಲಾಸ್ಟ್ ಟೈಮು ಒಂದು ಸ್ವಲ್ಪ ಹಿಂದೆ ಚಾಮರಾಜನಗರ ಮೈದಾನದ ವಿಚಾರದಲ್ಲಿ ನೀವು ತಟಸ್ಥರಾಗ್ಬಿಟ್ರಿ, ಪರ ವಿರೋಧ ಚರ್ಚೆ ಆಯಿತು. ಇದು ಎಲ್ಲಾದರೂ ಈ ಬಾರಿ ನಿಮಗೂ ಸ್ವಲ್ಪ ಏನಾದರೂ ಎಫೆಕ್ಟ್ ಆಗುತ್ತೆ ಅಂತ ಅನಿಸ್ತಾ ಇದೆ?
ಚಾಮರಾಜಪೇಟೆಯಲ್ಲಿರುವಂಥ ಎಮ್ಮೆ ಮೈದಾನದಲ್ಲಿ ಏನಿದೆ ಅಲ್ಲ, ಆ ಮೈದಾನದಲ್ಲಿ ನಮ್ಮ ಫ್ಲ್ಯಾಗು, ನಮ್ಮ ದೇಶದ ಫ್ಲ್ಯಾಗ್ ಆರಿಸ್ಬೇಕು ಅಂತ ಹೇಳಿ ನಮ್ಮ ಸ್ವಾತಂತ್ರ್ಯ ದಿನಾಚರಣೆಗೆ ಆಗಲಿ ಮತ್ತು ಗಣರಾಜ್ಯೋತ್ಸವಕ್ಕೆ ಆರಿಸ್ಬೇಕು ಅಂತ ಹೇಳಿ ನಮ್ಮ ಅಲ್ಲಿನ ಜನ ಅಲ್ಲ, ಇಡೀ ರಾಜ್ಯದ ಜನ ಅಪೇಕ್ಷೆ ಇತ್ತು. ಅದು ನಾನು ಕೂಡ ಮಾತಾಡಿ ನಮ್ಮ ಸರ್ಕಾರ ಇದ್ದಾಗ ಎಪ್ಪತ್ತೈದು ವರ್ಷಗಳಿಂದ ಆ ಮೈದಾನದಲ್ಲಿ ನಮ್ಮ ರಾಷ್ಟ್ರಧ್ವಜ ಹಾರಿರಲಿಲ್ಲ. ನನಗೆ ಗರ್ವ ಇದೆ, ನಾವು ನಮ್ಮ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ನಾನು ಅದನ್ನು ಭಾಳ ಕಷ್ಟ ಬಿದ್ದು ಮಾಡಿಸಿದೆ. ಅದ್ರ ಜೊತೆಗೆ ಅಲ್ಲಿರೋ ಸಂಘಟನೆಗಳು ಕೂಡ ಸೇರಿಕೊಂಡ್ರು. ಸಂಘಟನೆಗಳು ಸೇರಿದು ನಮ್ಮ ಪಕ್ಷ, ಅಲ್ಲಿರುವಂಥ ಕನ್ನಡ ಸಂಘಟನೆಗಳಾಗಲಿ, ಬೇರೆ ಬೇರೆ ಎಲ್ಲ ಸಂಘಟನೆಗಳು ಕೂಡ ಜೊತೆಗೆ ಅಲ್ಲಿರುವಂಥ ನಿವಾಸಿಗಳು ಕೂಡ ಸೇರಿಕೊಂಡ್ರು. ಇದು ಎಲ್ಲರ ಒಂದು ಎಫರ್ಟಿಂದ ಇವತ್ತು ನಮ್ಮ ಸರ್ಕಾರ ಇದ್ದಾಗ ಆಗಿದ್ದು ನನಗೆ ಭಾಳ ಸಂತೋಷ ಇದೆ. ಇದು ಕಾಂಗ್ರೆಸ್ ಅಧಿಕಾರದಲ್ಲಿದ್ದರೆ ಖಂಡಿತವಾಗ್ಲೂ ಕೂಡ ಇವರು ಕೊಡ್ತಿರ್ಲಿಲ್ಲ.
ಕ್ಯಾಂಪೇನ್ ಅಂದ ತಕ್ಷಣ ಒಂದಷ್ಟು ಕುತೂಹಲ ಇರುತ್ತೆ, ಯಾರ್ಯಾರು ಬರ್ತಾರೆ ಸ್ಟಾರ್ ಕ್ಯಾಂಪೇನರ್ ಅನ್ನುವಂಥದ್ದು ಇರುತ್ತೆ.
ಇವತ್ತು ನಮ್ಮ ಪಕ್ಷದಲ್ಲಿ ನರೇಂದ್ರ ಮೋದಿಜಿಯವರು ಬರ್ಬೋದು, ಬೆಂಗಳೂರಿಗೆ ಬರ್ತಾರೆ ಖಂಡಿತವಾಗ್ಲೂ. ಯಾಕೆಂದರೆ ಬೆಂಗಳೂರಿಗರ ಒಂದು ಅಲ್ಲ, ಬೆಂಗ್ ಇಡೀ ಬೆಂಗಳೂರಿಗೆ ಬರ್ತಾರೆ.
ನಿಮ್ಮ ಕ್ಷೇತ್ರಕ್ಕಿಲ್ಲೂ ಟೋಟಲ್ ಟೋಟಲ್.
ಯಾಕೆಂದರೆ ಅಸೆಂಬ್ಲಿಗೆ ಕೂಡ ಅವ್ರು ಬಂದು ರೋಡ್ ಶೋ ಮಾಡಿದಾಗ ಬಹಳಷ್ಟು ಜನ ಖುಷಿ ಆದರು. ಅದರಿಂದ ಒಳ್ಳೆಯ ರಿಸಲ್ಟ್ ಕೂಡ ನಮಗೆ ಬಂದಿದೆ. ಖಂಡಿತವಾಗ್ಲೂ ಕೂಡ ನರೇಂದ್ರ ಮೋದಿಯವ್ರನ್ನ ನೋಡಬೇಕು ಅಂತೇಳಿ ಬೆಂಗಳೂರಿಗೆ ಲ ಕೋಟ್ಯಾಂತರ ಜನ ಕಾಯ್ತಾ ಇದ್ದಾರೆ. ಯಾಕೆಂತೇಳಿದ್ರೆ ಅಕ್ಕಪಕ್ಕ ಊರುಗಳಿಂದನೂ ಕೂಡ ಬಂದು ಕಾಯ್ತಾರೆ ಅವ್ರಿಗೆ ನೋಡಲಿಕ್ಕೆ. ಇವತ್ತು ನರೇಂದ್ರ ಮೋದಿಜಿಯವರು ಬರ್ತಾರೆ ಅನ್ನೋ ನಮಗೊಂದು ವಿಶ್ವಾಸ ಇದೆ. ಅಮಿತ್ ಶಾ ಅವರು ಬರ್ತಾರೆ, ಮತ್ತು ನಮ್ಮ ರಾಷ್ಟ್ರೀಯ ದೊಡ್ಡ ದೊಡ್ಡ ನಾಯಕರುಗಳು ಬರ್ತಾರೆ. ಇದ್ರ ಜೊತೆಗೆ ನಮ್ಮ ರಾಜ್ಯದ ನಾಯಕರುಗಳಾದಂತಹ ಯಡಿಯೂರಪ್ಪನವರು, ಅಶೋಕ್ ಅವರು ಎಲ್ಲರೂ ಕೂಡ ಖಂಡಿತವಾಗಲೂ ಕೂಡ ಬರ್ತಾರೆ.